ಇನ್ನು ಕರ್ನಾಟಕ ಆರ್ಯ ಈಡಿಗ ಅಧ್ಯಕ್ಷರಾದ ಡಾಕ್ಟರ್ ಎಂ ತಿಮ್ಮೇಗೌಡರು ತಮ್ಮ 80ನೇ ಹುಟ್ಟುಹಬ್ಬವನ್ನು ನಗರದ ಈಡಿಗ ಭವನದಲ್ಲಿ ಆಚರಿಸಿಕೊಂಡಿದ್ದಾರೆ. ಈಡಿಗ ಸಮಾಜ ಕಟ್ಟುವಲ್ಲಿ ಇವರ ಶ್ರಮ ಅಪಾರವಾಗಿದ್ದು, ಈ ನಿಟ್ಟಿನಲ್ಲಿ ಸಹಕಾರ ರತ್ನ ಎಂಬ ಬಿರುದು ಕೂಡ ನೀಡಲಾಗಿದೆ. ಈ ವೇಳೆ ಆರ್ಯ ಈಡಿಗ ಸಮಾಜದ ಅನೇಕ ಮುಖಂಡರು ಮತ್ತು ಸಮಾಜದ ಬಾಂಧವರು ಉಪಸ್ಥಿತರಿದ್ದರು.
ಎಲ್ಲವೂ ಬೇಕಂತೆ, ಮತ್ತೆ ಆಯುಷು ಆರೋಗ್ಯವೂ ಬೇಕಂತೆ. ಅದು ಎಲ್ಲವನ್ನು ಒಬ್ಬರಿಗೆ ಕೊಟ್ಟಿದ್ರೆ ಅದು ನಾನು ಕಂಡದ್ರಲ್ಲಿ ತಿಮ್ಮೇಗೌಡರಿಗೆ. ಆ ಭಾಗ್ಯವಂತ. ಇವತ್ತು ನಾವು ನೀವೆಲ್ಲ 80ನೇ ವಯಸ್ಸಿಗೆ ಉಳಿತೇವ ಗೊತ್ತಿಲ್ಲ, ನಾನಂತೂ ಉಳಿಯಲ್ಲ 80ನೇ ವಯಸ್ಸಿಗೆ. ಆದರೆ ಅವರಿಗೆ ಭಗವಂತ ಇನ್ನೂ ಆರೋಗ್ಯ ಕೊಟ್ಟು ನಮಗೆ ನಿಮಗೆಲ್ಲ ಒಂದು ಅವರ 100ನೇ ಹುಟ್ಟಹಬ್ಬ ಆಚರಣೆ ಶಕ್ತಿಯಾಗಿ ಬೆಳೆಯಲಿ ಅಂತ ಈ ಒಂದು ಸಂದರ್ಭದಲ್ಲಿ ಶುಭವನ್ನು ಹಾರೈಸುತ್ತಾ, ಸಮಯದ ಅಭಾವದಿಂದ ಏನನ್ನು ಮಾತಾಡ್ತಿಲ್ಲ. ಅವರಿಗೆ ಒಳಿತಾಗ್ಲಿ ಅಂತಲೇ ಮಾತ್ರ ಲವ್ ಬೇಕಂತೆ.